ಎಲ್ರಿಗೂ ನಮಸ್ಕಾರ. ನೋಡಿ, ಹೀಗೆ ನಾನು ಕೆಲಸದ ಮೇಲೆ ಮಹದೇಶ್ವರ ಬೆಟ್ಟ ಹೋಗ್ತಾ ಇದೆ. ಸೊ ಇಲ್ಲಿ ಒಂದು ಮರವನ್ನು ನೋಡ್ತೀನಿ. ಸೊ ಒಂದು ಕ್ಷಣ ಈ ಮಾಹಿತಿಯನ್ನು ನೀಡಲೇಬೇಕು ಅನಿಸ್ತು. ಆದ್ದರಿಂದ ನಮ್ಮ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರ ಹಿತದೃಷ್ಟಿಯಿಂದ ಈ ಒಂದು ಮುಖ್ಯ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾವು ನನ್ನ ಹಿಂದೆ ಒಂದು ಮರವನ್ನು ವೀಕ್ಷಣೆ ಮಾಡಬಹುದು. ತಾವಿಲ್ಲಿ ಗಮನಿಸಿ ನೋಡಿ, ಎಷ್ಟು ಎತ್ತರಕ್ಕೆ ಹೋಗಿದೆ. ಇದು ಕಂಪ್ಲೀಟು ಒಣಗೋಗಿದೆ. ಒಂದು ರಿಯರ್ ಕ್ಯಾಮ್ರಾಗೆ ತೋರಿಸ್ತೀನಿ, ದಯವಿಟ್ಟು ವೀಕ್ಷಣೆ ಪಡೆಯಿರಿ. ಏನು ನಮ್ಮ ಮಹದೇಶ್ವರ ಬೆಟ್ಟ. ಓಕೆ ಓಕೆ ಓಕೆ, ಎಲ್ಲ ನಮ್ಮ ಚಂದದಾರರು. ಸೊ ನಮ್ಮ ರಂಗಸ್ವಾಮಿ ಒಡ್ಡು ಏನಿದೆ ಅದರಿಂದ ಮೊದಲನೇ ತಿರುವಿನ ಕೆಳಗಡೆ ಬಂದರೆ ನಾವು ಈ ಒಂದು ರಸ್ತೆಯನ್ನು ಕಾಣಬಹುದು, ಈ ತಿರುವನ್ನು ಕಾಣಬಹುದು. ಸೊ ಇಲ್ಲಿ ಬಂಧುಗಳೇ, ಒಂದು ದೊಡ್ಡ ಮಟ್ಟದ ಒಂದು ಮರ, ತಾವು ವೀಕ್ಷಣೆ ಮಾಡಿ ಯಾವ ರೀತಿ ಒಣಗಿ ನಿಂತಿದೆ ಅಂದರೆ ಇದು ಫುಲ್ ಎಲ್ಲ ಬರಡಾಗೋಗಿದೆ. ನೋಡಿ, ಬಹುಶಃ ಈ ಮರ ಏನೋ ಸಂಪೂರ್ಣವಾಗಿ ಒಣಗಿರೋದ್ರಿಂದ ನೋಡಿ, ಗಮನಿಸಿ, ಸಂಪೂರ್ಣವಾಗಿ ಒಣಗೋಗಿದೆ ಬಂಧುಗಳೇ. ನೋಡಿ, ಸೊ ಯಾವ ಕ್ಷಣದಲ್ಲಾದರೂ ಸಹ ಏನೋ ರಸ್ತೆಗೆ ಉರುಳುವ ಸಾಧ್ಯತೆ ಇದೆ. ತಾವು ವೀಕ್ಷಣೆ ಮಾಡಿ, ಯಾವ ಸಮಯದಲ್ಲಾದರೂ ಸಹ ಈ ಮರ ರಸ್ತೆಗೆ ಉರುಳುವ ಸಾಧ್ಯತೆ ಇದೆ. ನಾನು ವಾಹನ ಸವಾರರಲ್ಲಿ ಒಂದು ಸವಿನಯ ಮನವಿ ಮಾಡ್ಕೊಳ್ತೀನಿ. ತಾವು ಏನೋ ಮಹದೇಶ್ವರ ಬೆಟ್ಟ ಏನು ಈ ಒಂದು ತಿರುವುಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಈ ತಾಳು ಬೆಟ್ಟದ ತಿರುವುಗಳಲ್ಲಿ ಸ್ವಲ್ಪ ಜೋಪಾನವಾಗಿ ಬನ್ನಿ, ನೋಡ್ಕೊಂಡು ಬನ್ನಿ, ಹುಷಾರಾಗಿ ಬನ್ನಿ ಅಂತ ನಾನು ಸಾಕಷ್ಟು ಬಾರಿ ನನ್ನ ಮನವಿಯನ್ನು ಮಾಡ್ಕೊಳ್ತಾ ಇರ್ತೀನಿ. ಸೊ ಅದರಂತೆಯೇ ತಾವು ವೀಕ್ಷಣೆ ಮಾಡ್ಬೋದು. ಮರ ತುಂಬ ಎತ್ತರಕ್ಕಿದೆ. ಕ್ಯಾಮ್ರಕ್ಕೆ ಒಂದು ಏನೋ ಒಂದು ವೈಡ್ ಆ್ಯಂಗಲಲ್ಲಿ ಇರೋದ್ರಿಂದ ಅಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇಲ್ಲ. ತುಂಬ ಎತ್ತರಕ್ಕಿದೆ, ಸೈಜ್ ಇದೆ, ದಪ್ಪ ಇದೆ. ಅದೇನಾದ್ರು ಆಕಸ್ಮಿಕವಾಗಿ ರಸ್ತೆ ಬಿದ್ದರೆ ಮಾತ್ರ ಬಹಳ ಕಷ್ಟ ಇದೆ. ಸೊ ಅದು ರಸ್ತೆ ಬಿದ್ದರೆ ಏನು ತೊಂದರೆ ಇಲ್ಲ, ಯಾವ್ದಾದ್ರು ವಾಹನ ಬಂದಂತಹ ಸಂದರ್ಭದಲ್ಲಿ ಕೆಳಗಡೆ ಬಿದ್ದರೆ ಬಹಳ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾನು ತಮ್ಮಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ, ದಯವಿಟ್ಟು ನಿಧಾನಕ್ಕೆ ಬನ್ನಿ, ಆದಷ್ಟು ನಿಧಾನಕ್ಕೆ ಬನ್ನಿ. ನೀವು ನಿಧಾನಕ್ಕೆ ಬಂದಷ್ಟು ನಿಮ್ಮ ಒಂದು ಸುರಕ್ಷತೆಯನ್ನು ಕಾಯ್ದುಕೊಳ್ಬೋದು ಅಂತ ಈ ಒಂದು ಸಂದೇಶವನ್ನು ನೀಡ್ತಾ ಇದ್ದೀನಿ. ಯಾವೂರವರು? ಓ, ನಮ್ಮೂರವರೇ. ಏನು ಸಮಾಚಾರ? ಮದ್ವೆಯಾ? ಓಹೋ, ಒಳ್ಳೇದಲ್ಲಿ. ಹಾಂ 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 ಹಾಂ, ಒಳ್ಳೇದಲ್ಲಿ ಪಾಪ. ಏ, ಈ ಮರ ಇತ್ತಲ್ಲಮ್ಮ, ಈ ಮರ ಬಿದ್ದೋಗ್ಬಿಡ್ತದೆ, ಹುಷಾರು, ಜೋಪಾನ ಹಾಕೊಂಡು ಒಂದು ಕಂಟೆಂಟ್ ಮಾಡ್ತಾ ಇದೆ. ಹಾಂ ಹಾಂ, ಇನ್ನೇನು ಸಮಾಚಾರ?
ಮಾಡಿ ಮಾಡಿ. ಎಲ್ಲ ಹೇಳ್ಬೇಕು ಸರ್.
ಹಾಂ ಹಾಂ ಹಾಂ, ಹೌದಾ?
ನಿಮ್ದೆಲ್ಲ ನೋಡ್ತೀವಿ ನಮ್ಮ ಮೊಬೈಲ್ ಬರ್ತಾರೆ. ಹಾಂ.
Thank ಯುಪ್ಪ, thank you, ಒಳ್ಳೇದಲ್ಲಿ.
ಹಾಂ.
ಹಾಂ, ಹೋಗಿ ಬನ್ನಿ, ಹೋಗಿ ಬನ್ನಿ, ಹೋಗಿ ಬನ್ನಿ, ಒಳ್ಳೇದಲ್ಲಿ. ಹಾಂ, ಅಬ್ಬಬ್ಬಬ್ಬಬ್ಬಬ್ಬಾ, ಏನ್ರಿ ಬಸ್ಸು! ಆಹಾ, ನಮ್ಮ ಬಸ್ಸು ಏನು ಕೆಂಪಿಗೆ ಎಷ್ಟು ಸಖತ್ತಾಗಿ ಕಾಣಿಸುತ್ತೆ ನೋಡಿ. ನಮ್ಮ ಕರ್ನಾಟಕ ಸಾರಿಗೆ ವಾಹನ. ನೋಡಿ, ಇವತ್ತು ನಾವು ಮಲೆ ಮಹದೇಶ್ವರ ಬೆಟ್ಟವನ್ನು ನೋಡಿ ಈ ರೀತಿ ಕಾಣಬಹುದು. ನೋಡಿ ಹೇಗಿದೆ. ಸಿರಿವನ ಎಷ್ಟು ಅದ್ಭುತವಾಗಿದೆ ಕ್ಲೈಮೇಟು. ಏನು ಬ್ಯೂಟಿಫುಲ್ ಆಗಿದೆ ಅಲ್ವ್ರಾ? ಹಾ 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 ಹಾ, ಒಂದೊಳ್ಳೆ ಫೋಟೋ. ನಮ್ಮ ಕ್ಯಾಮ್ರಾ ಹೇಗಿದೆ? ನಮ್ಮ ಕ್ಯಾಮ್ರಾ ಚೆನ್ನಾಗಿದೆಯಾ? ದಯವಿಟ್ಟು ಇದಕ್ಕೊಂದು ಮೆಚ್ಚುಗೆ ಇರಲಿ. ಎಷ್ಟು ಚೆನ್ನಾಗಿದೆ ನೋಡ್ರಿ. ಕ್ಯಾಮ್ರಾ ಮಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿಮಗೆ? ಸೊ ಮತ್ತೊಮ್ಮೆ ನೋಡ್ಕೊಳ್ಳಿ, ಆ ರಂಗಸ್ವಾಮಿ ಒಡ್ಡಿಂದ ಮೊದಲನೇ ತಿರುವು ನೋಡಿ. ಈ ಪ್ಲೇಸು ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರ್ತದೆ. ಇಲ್ಲಿ ವಾಹನಗಳು ಬಂದಂಥವ್ರು ಒಂದು ಸ್ವಲ್ಪ ಹಾರ್ನ್ ಮಾಡ್ರಿ ಅಪ್ಪ, ಬಂದಾಗೆ ತಿರುಗಿಸ್ಬೇಡಿ, ಯಾಕಂದ್ರೆ ಈ ತಿರುವಲ್ಲಿ ಸಾಕಷ್ಟು ಅಪಘಾತಗಳು ಸಹ ಆಗಿದೆ. ಸೊ ನಮ್ಮ ತಾಳ್ಬೆಟ್ಟ ನೋಡಿ ಏನು ಅದ್ದೂರಿಯಾಗಿ ಕಾಣಿಸ್ತೈತೆ. ಆ ವ್ಯೂ ನೋಡ್ರಿ, ಏನು ಬ್ಯೂಟಿಫುಲ್ ಆಗಿದೆ ವ್ಯೂ. ನೀವು ಮಹದೇಶ್ವರ ಬೆಟ್ಟಕ್ಕೆ ಈ ಸಂದರ್ಭದಲ್ಲಿ ಬಂದರೆ ಒಂದು ಒಳ್ಳೆ ವ್ಯೂ ಸಿಗುತ್ತೆ, ಒಂದು ಬ್ಯೂಟಿಫುಲ್ ವ್ಯೂ. ನೋಡಿ, ತಾವು ವೀಕ್ಷಣೆ ಮಾಡಿ ನೋಡಿ, ಮರ ಎಷ್ಟು ನೀಟಾಗಿ ಕಾಣಿಸ್ತೈತೆ. ಜೋಪಾನ ನೋಡಿ. ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಮುಖ್ಯ ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಏನೋ ಸಾಧ್ಯವಾದರೆ ಇಲ್ಲಿ ನೋಡ್ರಿ, ಈಗ ನೋಡ್ರಿ, ಹೇಗೆ ಕಾಣಿಸ್ತೈತೆ. ಒಂದು ವೇಳೆ ಇದು ರಸ್ತೆ ಬಿದ್ದರೆ ಏನ್ರಿ ಕತೆ? ಖಂಡಿತ ಬೀಳುತ್ತೆ ಅದು. ಈ ಒಂದು ತೇವಾಂಶ ಅಂದರೆ ಮಳೆ ಬಿದ್ದಂತಹ ಸಂದರ್ಭದಲ್ಲಿ ತೇವಾಂಶಕ್ಕೆ ಒಳಪಟ್ಟು ಅದು ಖಂಡಿತವಾಗ್ಲೂ ನೆಲಕ್ಕೆ ಉರುಳುತ್ತೆ. ನೋಡಿ, ಇದೊಂದು ಕ್ಲಿಪ್ ಏನಕ್ಕೆ ತೆಗೆದೆ ಅಂದರೆ, ಸೊ ನೋಡಿ ಬಸ್ಸು ನೋಡಿ ಈ ಥರ ಹೋಗ್ಬೇಕಾದ್ರೆ ಈ ಒಣಗಿದ ಮರ ಒಂದು ವೇಳೆ ಅದ್ರ ಮೇಲೆ ಓ, ಇದೆಲ್ಲ ನಾಟ್ಕ ನಾಟ್ಕ ಅಂತದಲ್ಲಪ್ಪ. ಓ, ಅದು <laughs> ಸಾರಿ, ಅದೇನೋ ಅಂತಾರಲ್ಲಪ್ಪ ಅದು ಇಟಾಚಿಯಾ. ಹಾಂ, ಸೊ ಅದು ನಾಟಕ ನಾಟಕ ಅಂತ ಐತೆ. ಸೊ ನೋಡ್ಕೊಳ್ಳಿ ದಯವಿಟ್ಟು, ಇದಕ್ಕೇನಾದ್ರೂ ಸಂಬಂಧಪಟ್ಟವ್ರು ಇದ್ದರೆ ಇದನ್ನು ತೆರವುಗೊಳಿಸ್ಬಿಟ್ರೆ ಒಳಿತು. ಯಾಕಂದರೆ ಆಲ್ಮೋಸ್ಟ್ ಅದು ಅದರ ಒಂದು ಆಯಸ್ಸನ್ನು ಕಳ್ಕೊಂಬಿಟ್ಟಿದೆ ನೋಡಿ, ಎಲ್ಲ ಒಣಗೋಗಿದೆ ಸಂಪೂರ್ಣವಾಗಿ. ಸೊ ಅದು ರಸ್ತೆಗೆ ಬೀಳ್ಬೋದು. ಅದರಲ್ಲಿ ಸಾಮಾನ್ಯವಾಗಿ ಯಾವುದಾದ್ರೂ ವಾಹನಗಳ ಮೇಲೆ ಬಿದ್ದರೆ ಸಮಸ್ಯೆ ಆಗುತ್ತೆ ಅಂತ ಈ ವಿಡಿಯೋನ ಅರ್ಪಣೆ ಮಾಡಿರ್ತೀನಿ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನ ನೋಡೋದೇ ಒಂದು ಚಂದ. ಆಹಾ ಹಾ ಹಾ, ಏನು ಗುರು, ಏನು ವ್ಯೂ ಸಿಗ್ತೈತೆ. ಎಲ್ರಿಗೂ ಒಳ್ಳೇದಾಗಲಿ. ತುಂಬ ಹೃದಯದ ಧನ್ಯವಾದಗಳು. ಮರ.